Hi friends, welcome back to my channel. ನಾನು ನಿಮ್ಮ ಸುಷ್ಮಿತಾ ಪ್ರವೀಣ್. ಈಗ ಸಮ್ಮರ್ ಆಗಿರೋದ್ರಿಂದ ಮನೆಯಲ್ಲೇ ಚಿಲ್ಡಾಗಿ ಮೂರು ವಿಧಾನದಲ್ಲಿ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಯಾವ ರೀತಿ ಲಸ್ಸಿನ ಮಾಡೋದು ಅನ್ನೋದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ. ಫಸ್ಟ್ ಒನ್ನು ಇಲ್ಲಿ ನಾನು ಪಂಜಾಬಿ ಲಸ್ಸಿನ ಮಾಡ್ತಾಯಿದ್ದೀನಿ. ಈ ಪಂಜಾಬಿ ಲಸ್ಸಿನ ಮಾಡೋದಕ್ಕೆ ಇಲ್ಲಿ ನಾನು ಒಂದು 1/4 ಲೀಟ್ರ್ ಆಗೋಷ್ಟು ಮೊಸರನ್ನ ತಗೊಂಡಿದ್ದೀನಿ. ನೀವು ಬೇಕು ಅಂದರೆ ಬೇಕಾದರೆ ನೀವು ಮಲ್ಲೆ ಹೆಪ್ಪಾಕಿದಂತಹ ಮೊಸರನ್ನ ತಗೋಬೋದು. ನಾನು ಮತ್ತೆ 2ರಿಂದ 3 ಸ್ಪೂನ್ ಆಗೋಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಹಾಗೆ ಗೆಜ್ಜಿಟ್ಕೊಂಡಂತಹ ಒಂದು 2ರಿಂದ 3 ಏಲಕ್ಕಿ ಪುಡಿನ ತಗೊಂಡಿದ್ದೀನಿ. ಈಗ ಯಾವ ರೀತಿ ಪಂಜಾಬಿ ಲಸ್ಸಿನ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ನೋಡಿ, ಇಲ್ಲಿ ನಾನು ಸಣ್ಣ ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಇದಕ್ಕೆ 1/4 ಲೀಟ್ರು ಮೊಸರನ್ನ ಈ ಮಿಕ್ಸಿ ಜಾರ್ಗೆನೆ ಹಾಕೋತಾ ಇದ್ದೀನಿ. ಈಗ ಒಂದು 2ರಿಂದ 3 ಸ್ಪೂನು ಸಕ್ಕರೆನ ಸೇರಿಸ್ಕೋತೀನಿ. ಈಗ ನಾನು ಕುಟ್ಟಿಟ್ಕೊಂಡಂತಹ ಏಲಕ್ಕಿನ ಸೇರಿಸ್ಕೋತೀನಿ. ಈಗ ಇದನ್ನ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಇದನ್ನ ರುಬ್ಬಾಗಿದೆ. ಇದನ್ನೀಗ ನಾನು ಇದಕ್ಕೆ ಸರ್ವ್ ಮಾಡ್ಕೋತೀನಿ. ನೋಡಿ, ಈಗ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ಮೇಲೆ ಉದುರಿಸ್ಕೋತೀನಿ. ನೋಡಿ, ಈಗ ಪಂಜಾಬಿ ಲಸ್ಸಿ ಈಗ ರೆಡಿಯಾಗಿದೆ. ನೆಕ್ಸ್ಟ್ ಈಗ ಯಾವ್ದು ಮಾಡ್ತೀನಿ ಅನ್ನೋದು ತೋರಿಸ್ತೀನಿ, ಬನ್ನಿ. ಈಗ ಎರಡನೇದು ಬಂದು ಬನಾನಾ ಲಸ್ಸಿ. ಬನಾನಾ ಲಸ್ಸಿಗೆ ಏನೇನು ಬೇಕು ಅಂದರೆ 1/4 ಲೀಟ್ರಷ್ಟು ಮೊಸರನ್ನ ತಗೊಂಡಿದ್ದೀನಿ, ಒಂದು ಪಚ್ಚಬಾಳೆಹಣ್ಣ ತಗೊಂಡಿದ್ದೀನಿ, ಒಂದು 2 ಸ್ಪೂನು ಸಕ್ಕರೆನ ತಗೊಂಡಿದ್ದೀನಿ, ಒಂದು 2 ಏಲಕ್ಕಿನ ತಗೊಂಡಿದ್ದೀನಿ. ಈಗ ಯಾವ ರೀತಿ ಬನಾನಾ ಲಸ್ಸಿನ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಆಗಲೇ ರುಬ್ಬಿಟ್ಕೊಂಡಂತಹ ಮಿಕ್ಸಿ ಜಾರ್ನೇ ತಗೋತಾ ಇದ್ದೀನಿ. ಈ ಮಿಕ್ಸಿ ಜಾರ್ಗೆ ಮೊಸರನ್ನ ಹಾಕೋತೀನಿ, ಹಾಗೆ ಬಾಳೆಹಣ್ಣ ಹಾಕೋತೀನಿ, ಸಕ್ಕರೆನೂ ಕೂಡ ಸೇರಿಸ್ಕೋತೀನಿ, ಏಲಕ್ಕಿನೂ ಇದಕ್ಕೇನೆ ಸೇರಿಸ್ಕೋತೀನಿ. ಈಗ ಇದನ್ನ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಇದನ್ನ ರುಬ್ಕೊಂಡಾಗಿದೆ. ಇದನ್ನ ಈಗ ಗ್ಲಾಸ್ಗೆ ಹಾಕೋತೀನಿ. ನೋಡಿ, ಈಗ ಬನಾನಾ ಲಸ್ಸಿ ಈಗ ರೆಡಿಯಾಗಿದೆ. ಇದಕ್ಕೆ ನಾನು ಮೇಲೆ ಬಾಳೆಹಣ್ಣ ಹಾಕೋತೀನಿ.
ಹಾಗೆ ಒಂದು ಸ್ವಲ್ಪ ಡ್ರೈ ನಟ್ಸ್ನು ಕೂಡ ಹಾಕೋತೀನಿ. ಈಗ ಬನಾನಾ ಲಸ್ಸಿ ಈಗ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಯಾವ್ದು ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಒನ್ ಬಂದು ಇಲ್ಲಿ ನಾನು ಕೇಸರಿ ಮತ್ತು ಡ್ರೈ ಫ್ರೂಟ್ಸ್ದು ಲಸ್ಸಿನ ಮಾಡ್ತಾ ಇದ್ದೀನಿ. ಕೇಸರಿ ಮತ್ತು ಡ್ರೈ ಫ್ರೂಟ್ಸ್ ಲಸ್ಸಿಗೆ ನಾನಿಲ್ಲಿ 1/4 ಲೀಟರ್ ಆಗೋಷ್ಟು ಮೊಸರನ್ನ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ ಬಂದು ಪಿಸ್ತಾ, ಗೋಡಂಬಿ, ಬಾದಾಮಿ ಹಾಗೆ ಒಣಖರ್ಜೂರನ ತಗೊಂಡಿದ್ದೀನಿ. ಇಲ್ಲಿ ಒಂದು 2 ಸ್ಪೂನು ಸಕ್ಕರೆನ ತಗೊಂಡಿದ್ದೀನಿ. ಇಲ್ಲಿ ಒಂದು 2 ಏಲಕ್ಕಿನ ತಗೊಂಡಿದ್ದೀನಿ. ಹಾಗೆ ಕೇಸರಿನ ತಗೊಂಡಿದ್ದೀನಿ. ಈಗ ಕೇಸರಿ ಮತ್ತು ಡ್ರೈ ಫ್ರೂಟ್ಸ್ ಲಸ್ಸಿನ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು 2 ಸ್ಪೂನು ಹಾಲನ್ನ ತಗೊಂಡಿದ್ದೀನಿ. ಈ ಹಾಲಿಗೆ ಸ್ವಲ್ಪ ಕೇಸರಿ ದಳಗಳನ್ನ ಹಾಕೊಂಡು ಚೆನ್ನಾಗಿ ಕಾಸ್ಕೋತೀನಿ. ನೋಡಿ, ಈಗ ಇದಾಗಿದೆ. ಇದನ್ನು ಆಫ್ ಮಾಡ್ಕೋತೀನಿ. ಆಲ್ರೆಡಿ ಬನಾನಾ ಲಸ್ಸಿನ ಮಾಡ್ಕೊಂಡಂತಹ ಮಿಕ್ಸಿ ಜಾರ್ಗೆನೆ ನಾನು ಈಗ ಹಾಲ್ಗೆ ಹಾಕೊಂಡು ಕೇಸರಿನ ಕುದಿಸ್ಕೊಂಡಿರೋಂತಹ ಹಾಲನ್ನ ಈಗ ಒಂದು ಮಿಕ್ಸಿ ಜಾರ್ಗೆನೆ ಹಾಕೋತೀನಿ. ನೋಡಿ, ಈಗ ಇದಕ್ಕೆ ನಾನು ಒಣಖರ್ಜೂರ, ಗೋಡಂಬಿ ಹಾಗೆ ಬಾದಾಮಿ ಹಾಗೆ ಪಿಸ್ತಾನ ಸೇರಿಸ್ಕೋತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ಕೊಂಡಾಯ್ತು. ಇದಕ್ಕೆ ನಾನೀಗ ಮೊಸರನ್ನ ಸೇರಿಸ್ಕೋತೀನಿ. ಹಾಗೆ ಸಕ್ಕರೆ, ಹಾಗೆ ಏಲಕ್ಕಿನೂ ಕೂಡ ಸೇರಿಸ್ಕೊಂಡು ಈಗ ಇದನ್ನ ರುಬ್ಕೊಬರ್ತೀನಿ. ಈಗ ನೋಡಿ, ಈಗ ಕೇಸರಿ ಮತ್ತು ಡ್ರೈ ಫ್ರೂಟ್ಸ್ದು ಲಸ್ಸಿ ರೆಡಿಯಾಗಿದೆ. ಇದನ್ನ ಗ್ಲಾಸಿಗೆ ಸರ್ವ್ ಮಾಡ್ಕೋತೀನಿ. ನೋಡಿ, ಈಗ ಕೇಸರಿ ಮತ್ತು ಡ್ರೈ ಫ್ರೂಟ್ಸ್ ಈಗ ಲಸ್ಸಿ ರೆಡಿಯಾಗಿದೆ. ಇದಕ್ಕೆ ನಾನೀಗ ಡ್ರೈ ಫ್ರೂಟ್ಸಿಂದ ಡೆಕೋರೇಷನ್ನ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಕೇಸರಿ ದಳವನ್ನು ಕೂಡ ಹಾಕೋತೀನಿ. ನೋಡಿ, ಈಗ ಕೇಸರಿ ಮತ್ತು ಡ್ರೈ ಫ್ರೂಟ್ಸ್ ಲಸ್ಸಿ ಈಗ ರೆಡಿಯಾಗಿದೆ.
ಇವತ್ತಿನ ಈ ಒಂದು ವಿಡಿಯೋದಲ್ಲಿ 3 ವಿಧಾನದ ಲಸ್ಸಿಗಳು ನಿಮಗೆ ಇಷ್ಟವಾಗಿದ್ದರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನನ್ನ ಒಂದು ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.